ನಿಮ್ಮ ಮಕ್ಕಳ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಹೇಳ್ದಾಗೆ ಯಾವುದೋ ಒಂದು ಮಗು ಹಿಂದಿನ ದಿನ ಟಿವಿ ನೋಡ್ತಾ ಇದೆ ಅಂತ ಎಲ್ಲ ಮಕ್ಕಳು ಮಾಡೋಕ್ಕಾಗಲ್ಲ.
ಇಲ್ಲ, ಮೊದಲಿನ ಕೆಲವು ಮಕ್ಕಳಿದ್ದಾರೆ, ಅವ್ರು ನನಗೆ ಏನು ಹೇಳ್ತಾರೆ ಅಂದರೆ, ಮೇಡಮ್ ನಾನು ಲಾಸ್ಟ್ ಮಿನಿಟ್ಗೆ ಓದ್ತೀನಲ್ಲ, ಅದೇ ಕ್ವೆಶನೇ ಎಕ್ಸಾಮಿಗೆ ಬರೋದು ಮ್ಯಾಮ್. ಅವ್ರು ಓದೋದೇ ಹಾಗೆ, ಲಾಸ್ಟ್ ಮಿನಿಟ್ ನೀವೇನು ಪೇಪರ್ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ರೆ ಒಳಗೆ ಬನ್ನಿ ಆನ್ಸರ್ ಶೀಟ್ ಕೊಡ್ತೀವಿ ಅನ್ನೋ ಟೈಮಲ್ಲಿ ಮ್ಯಾಮ್ 1 ಮಿನಿಟ್ ಅಂತ ಹೇಳ್ಬಿಟ್ಟು ಪೇಪರನ್ನು ಬುಕ್ಸನ್ನು ತುಂಬ ಫಾಸ್ಟಾಗಿ ಇದು ಮಾಡ್ತಾ ಇರ್ತಾರೆ. ಅವ್ರಿಗೇನು ಅಂತ ಹೇಳಿದ್ರೆ ಲಾಸ್ಟ್ ಮಿನಿಟ್ ತನಕ ಓದಿದ್ರೆ ಮಾತ್ರ ಬರುತ್ತೆ.
ಓಕೆ
ಓಕೆ, ಅಂತ ಮಕ್ಕಳಿಗೆ ನೀವು ಓದ್ಬೇಡಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಸೊ ಆ ಮಕ್ಕಳ ಪ್ಯಾಟರ್ನ್ ಏನು ಅನ್ನೋದನ್ನ ನಾವು ಫಸ್ಟು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನ ಪೇರೆಂಟ್ಸ್ ಆದವರು ಅರ್ಥ ಮಾಡ್ಕೊಳ್ಬೇಕು. ಇನ್ನೊಂದು, ಮನಸ್ಸಲ್ಲಿ ಏನ್ ಒತ್ತಡ ಇರುತ್ತಲ್ಲ ಅದನ್ನ ಹೊರಗೆ ಹಾಕೋ ಬಂದು ಮುಕ್ತ ವಾತಾವರಣ ಕೊಡ್ಲೇಬೇಕು. ಈಗ ಏನ್ ಮಾಡ್ತಾರೆ, ಪ್ರೆಷರ್ ಅನ್ನ ಯಾರು ಕ್ರಿಯೇಟ್ ಮಾಡೋದು ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಎಕ್ಸಾಮ್ ಮುಗಿಸಿ ಮನೆಗೆ ಮಗು ಬರುತ್ತೆ, ಫಸ್ಟ್ ನಾವ್ ಏನ್ ಕೇಳಬೇಕು, ಮಧ್ಯಾಹ್ನ 1, 1:30ಗೆ ಮಕ್ಕಳು ಮನೆಗೆ ಬಂದಿದ್ದಾಗ ಹಸಿವೆ ಆಗ್ತಿದ್ಯಾ, ಊಟ ಬೇಕಾ, ನಿನಗೆ ಏನು ಬೇಕು, ಅಥವಾ ಆರಾಮಾಗಿತ್ತಾ ಕೇಳಿ. ಇಲ್ಲಿ ನೀನು ಎಷ್ಟು ಮಾರ್ಕ್ಸ್ ಬಂದೆ, ಎಷ್ಟು ಮಾರ್ಕ್ಸ್ ಹೋಗುತ್ತೆ, ಎಷ್ಟು ಮಾರ್ಕ್ ಎಕ್ಸ್ಪೆಕ್ಟೇಷನು, ಯಾಕೆ ತಪ್ಪು ಮಾಡಿದೆ, ಇಲ್ಲಿ ಯಾಕೆ ತಪ್ಪು ಮಾಡಿದೆ, ಕ್ವಶನ್ ಪೇಪರ್ ಇಟ್ಕೊಂಡು ಅನಾಲಿಸಿಸ್ ಮಾಡುವಂತಹ ಪೇರೆಂಟ್ಸನ್ನು ಕೂಡ ನಾನು ನೋಡೋದು. ಇದು ಆಗಿರೋ ಎಕ್ಸಾಮ್ ಸರಿ ಅಲ್ವಾ? ನೆಕ್ಸ್ಟ್ ಡೇ ಅಥವಾ ಇನ್ನೊಂದು 2 ದಿನ ಬಿಟ್ಟಾದ್ಮೇಲೆ ಒಂದು ಮತ್ತೆ ಎಕ್ಸಾಮ್ಸ್ಗಳು ಇರುತ್ತೆ. ಇಲ್ಲಿ ಪ್ರೆಷರನ್ನು ಯಾರು ಕ್ರಿಯೇಟ್ ಮಾಡ್ತಾ ಇರುತ್ತೆ? ಸೊ ಅವಾಗ ಏನಾಗುತ್ತೆ, ಆಗಿರೋ ಎಕ್ಸಾಮ್ ಬಗ್ಗೆ ಯೋಚನೆ ಮಾಡ್ತಾರೆ, ಅಯ್ಯೋ ಒಂದೆರಡು ಮಾರ್ಕ್ಸ್ ಹೋದ್ರೆ ನೆಕ್ಸ್ಟ್ ಎಕ್ಸಾಮಲ್ಲೂ ಹೀಗೆ ಆಗಬಹುದೇನೋ ಅನ್ನೋ ಅನ್ವಾಂಟೆಡ್ ಪ್ರೆಷರ್ ಮಕ್ಕಳಲ್ಲಿ ಬಿಲ್ಡಪ್ ಆಗ್ತಾ ಹೋಗುತ್ತೆ.
ಅಂದ್ರೆ ಇಷ್ಟು ಸೂಕ್ಷ್ಮ ವಿಚಾರಗಳು ನಮಗೆ ಗೊತ್ತೇ ಆಗೋದಿಲ್ಲ. ಅಂದ್ರೆ ಅಫ್ಕೋರ್ಸ್ ಪೇರೆಂಟ್ಸಿಗೆ ಗೊತ್ತಾಗಬೇಕು ತನ್ನ ಮಗು ಹೇಗೆ ಬರ್ದಿದೆ ಅಂತ ಹೇಳ್ಬಿಟ್ಟು. ಅದು ಮಗು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಒಂದು ಚಿಕ್ಕ ಪರಿಜ್ಞಾನ ಖಂಡಿತವಾಗ್ಲೂ ಇರೋದಿಲ್ಲ. ಯಾಕಂದ್ರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಇದೇ ಮಾಡೋದು, ಎಷ್ಟು ಮಾರ್ಕ್ಸ್ ಬರುತ್ತೆ, ಔಟ್ ಆಫ್ ಔಟ್ ಬರುತ್ತಾ ಅಂತ ಕೇಳೇ ಕೇಳ್ತೀವಿ. ಓಕೆ, ಅಂದರೆ ಎಷ್ಟೋ ಜನ ಮಕ್ಕಳನ್ನ ನೋಡಿದ್ದೀನಿ, ಇನ್ನು ಎಕ್ಸಾಮ್ ಹತ್ರ ಬರ್ತಿದ್ದಾಗೆ ಭಯ ಆಗ್ತಾ ಹೋಗುತ್ತೆ ಅವರಿಗೆ. ಆ ಭಯಕ್ಕೆ ನಾನು ಮರ್ತ್ಬಿಡ್ತೀನಿ ಮರ್ತ್ಬಿಡ್ತೀನಿ ಅಂತ ಅಂದ್ಕೊಂಡು ನಿಜವಾಗ್ಲೂ ಮರ್ತೇ ಬಿಡ್ತಾರೆ ಅವರು, ಗೊತ್ತಿರೋದನ್ನು ಮರ್ತು ಬಿಡ್ತಾರೆ. ಈ ಥರ ಯಾಕೆ ಆಗುತ್ತೆ ಮಕ್ಕಳಲ್ಲಿ?
ಈಗ ನಾನು ಹೇಳಿದ ಹಾಗೆ ನಾವು ಅದನ್ನು ಮೊದಲೇನೆ ತುಂಬೋದು. Board exam is a normal exam. ಇನ್ನೊಂದು ಏನು ಮಕ್ಕಳಿಗೆ ಖುಷಿ ಅಂತ ಹೇಳಿದ್ರೆ, ಬೋರ್ಡ್ ಎಕ್ಸಾಮ್ಗೆ ಬೇರೆ ಸ್ಕೂಲ್ಗೆ ಹೋಗಿ ಬರಿಬೇಕು, ಅದೊಂದು ಪಿಕ್ನಿಕ್ ಅಂತ ಎಷ್ಟೋ ಮಕ್ಳು ನಾನು ಹೇಳೋದು ಕೇಳಿದ್ದೀನಿ, ಮ್ಯಾಮ್ ಪಿಕ್ನಿಕ್ ಅನ್ನಿಸ್ತು ಮ್ಯಾಮ್, ಬೇರೆ ಸ್ಕೂಲ್ಗೆ ಹೋಗ್ಬಿಟ್ಟು ನಾವು ಬರಿತಾ ಇದೀವಿ. ಸೊ ಆ ಫೀಲೇ ಬೇರೆ ಅಲ್ವಾ, ನಾವು ಅದನ್ನ ಹೇಗೆ ತಗೊಳ್ತೀವಿ ಆ ರೀತಿ ನಮಗೆ ಅನ್ನಿಸ್ತಾ ಹೋಗುತ್ತೆ. ಸ್ಟಾರ್ಟಿಂಗಲ್ಲೇ ಅಯ್ಯೋ ಬೋರ್ಡ್ ಎಕ್ಸಾಮ್ ನೀನು ಹಂಗೆ ಮಾಡಬೇಡ, ರಿಲೇಟಿವ್ಸ್ ಮನೆಗೆ ಹೋಗ್ಬೇಡ, ಆಟ ಆಡಬೇಡ, ಓದು ಓದು ಅಂತ ಸ್ಟಾರ್ಟಿಂಗ್ ಮಾಡೋ ಬದಲು ಬೋರ್ಡ್ ಎಕ್ಸಾಮ್ ಚೆನ್ನಾಗಿರುತ್ತೆ, ನಿನ್ನ ಪರ್ಫಾರ್ಮೆನ್ಸ್ ಏನು ಅಂತ ಒಂದು ಸ್ಟ್ಯಾಂಡರ್ಡ್ ಲೆವೆಲ್ ಅಲ್ಲಿಯ ತನಕ ಏನಾಗಿರುತ್ತೆ, ಸ್ಕೂಲಲ್ಲೇ ಎಕ್ಸಾಮ್ಸ್ಗಳನ್ನು ಕಂಡಕ್ಟ್ ಮಾಡ್ತಾರೆ. Level of difficulty question paper ಅದು ಡಿಫ್ರೆಂಟ್ ಇರುತ್ತೆ. ಒಂದು ಸ್ಕೂಲಲ್ಲಿ ಬರೀ ಡೈರೆಕ್ಟ್ ಕ್ವೆಶನ್ಸ್ ಕೇಳ್ಬೋದು, ಸಮ್ ಸ್ಕೂಲಲ್ಲಿ ಟ್ವಿಸ್ಟೆಡ್ ಮಾಡ್ತಾರೆ. ನಾವು ಹೇಗೆ ಅನಾಲಿಸಿಸ್ ಮಾಡೋದು? ಒಂದು ಸ್ಕೂಲಲ್ಲಿ 90 ಮಾರ್ಕ್ಸ್ ಬರೋದಕ್ಕೂ ಇನ್ನೊಂದು ಸ್ಕೂಲಲ್ಲಿ ಕ್ವಶನ್ ಪೇಪರ್ ಕಷ್ಟ ಇರುವಾಗ 80 ಮಾರ್ಕ್ಸ್ ಬರೋಕ್ಕೂ ತುಂಬ ಡಿಫರೆನ್ಸ್ ಇರುತ್ತೆ. ಒಂದು ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಆಗ್ತಾ ಇದೆ ಈಗ CBSE ಅಥವಾ ಸ್ಟೇಟ್ ಬೋರ್ಡ್ 10th standard ತೊಗೊಂಡ್ರೆ ಅಲ್ಲಿ ನಾನು ಏನು ಸ್ಟ್ಯಾಂಡ್ ಆಗ್ತೀನಿ ಅನ್ನೋದು ನಮಗೆ ಬೇಕು. ಎಕ್ಸಾಮ್ ಅಂತ ಹೇಳಿದ್ರೆ ಈಗ ನಮಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ನಾವು ಸ್ಕ್ಯಾನಿಂಗ್ಗಳು ಮಾಡಿಸ್ತೀವಿ, ಬ್ಲಡ್ ರಿಪೋರ್ಟ್ ಎಲ್ಲ ಮಾಡಿಸ್ಬೇಕು. ಹಾಗಿದ್ರೆ ನಮ್ಮ ಸ್ಟಡಿ ಅನಾಲಿಸಿಸ್ ಹೇಗಾಗೋದು? ನಮ್ಮ ಇಂಡಿಯಾದ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಆಗೋದು ಎಕ್ಸಾಮ್. ಸೊ ಅದನ್ನೊಂದು ಒಂದು ಸ್ಕ್ಯಾನಿಂಗ್ ನಿನ್ನ ಲೆವೆಲ್ ಏನು ಅನ್ನೋದು ಅರ್ಥ ಆಗೋದಕ್ಕೆ ಅಂತ ಹೇಳಿದಾಗ ಅವರಿಗೆ ಪ್ರೆಷರ್ ಎಕ್ಸಾಮಿಗೆ ಹೋದಾಗ ಪ್ರೆಷರ್ ಅನ್ನೋದಕ್ಕಿಂತ ರಿಸಲ್ಟ್ ಏನೋ ಪ್ರೆಷರ್ ಜಾಸ್ತಿ.
ಕರೆಕ್ಟ್ ಕರೆಕ್ಟ್
ಅಲ್ಲಿ ನನಗೆ ಕಡಿಮೆ ಮಾರ್ಕ್ಸ್ ಬಂದ್ಬಿಟ್ರೆ, ನಾನು ಫೇಲ್ ಆಗ್ಬಿಟ್ರೆ, ಇಲ್ಲಿ ಎರಡು ತರ. ಇನ್ನೊಂದು ಪೇರೆಂಟ್ಸ್ ಏನ್ ಅನ್ಕೊಳ್ತಾರೆ, 90ಗೆ 100ಗೆ 95 9 ಅಥವಾ ಫುಲ್ ಮಾರ್ಕ್ಸ್ ತೆಗೆಯೋ ಮಕ್ಕಳಿಗೆ ಪ್ರೆಷರೇ ಇಲ್ವೇನೋ ಅಂದ್ಕೊಳ್ತಾರೆ. ಅವ್ರಿಗೆ ಅವರದಾದದ್ದೇ ಇರುತ್ತೆ. ಈಗ 1 ಮಾರ್ಕ್ಸ್ ಎಲ್ಲ ಹೋಯ್ತು, ಸೊ ನಾವು 99 ಮಾರ್ಕ್ಸ್ ಬಂದಿರೋದನ್ನ ಎಕ್ನಾಲೇಜ್ ಮಾಡದೆ ಸೊ 1 ಮಾರ್ಕ್ ಹೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅದು ತಪ್ಪಾಗುತ್ತೆ ಅಲ್ವಾ? ನೀ 99 ಬರ್ದಿದ್ಯಾ, ಚೆನ್ನಾಗಿ ಬರ್ದಿದ್ಯಾ, ಎಕ್ನಾಲೇಜ್ ಮಾಡೋಣ, ಅದನ್ನ ಅಪ್ರಿಷಿಯೇಟ್ ಮಾಡೋಣ. ಆಮೇಲೆ ನೀವು ಕೇಳಿ 1 ಮಾರ್ಕ್ ಎಲ್ಲಿ ಹೋಯ್ತು, ಹೀಗೆ ಮಾಡಿದ್ರೆ ಚೆನ್ನಾಗಿತ್ತಲ್ವಾ ಹೇಳ್ಬೋದು. ನಾವು ಇಮಿಡಿಯೇಟ್ ರಿಯಾಕ್ಷನ್ನೇ ಮಾರ್ಕ್ ಅದು. ಸೊ ಅದರಿಂದ ಪ್ರತಿಯೊಂದು ಆಕ್ಷನ್ಗೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಮಕ್ಕಳು ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ ಹೇಳ್ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾರೆ.
ಈಗ ನೀವು ಹೇಳ್ದಂಗೆ ನಮ್ಮನ್ನ ನಾವು ಫಸ್ಟು ಅನಾಲಿಸಿಸ್ ಮಾಡ್ಕೋಬೇಕು. ಅಂದರೆ ನಾವು ಯಾವ ಲೆವೆಲಲ್ಲಿ ಇದ್ದೀವಿ, ನಮ್ಮ ಪ್ರೆಷರ್ ಹೇಗಿದೆ, ನಾನು ಏನು ಓದಬಹುದು, ಎಷ್ಟು ಬೆಸ್ಟ್ ಕೊಡ್ಬೋದು ಅಂತ ನಮ್ಮನ್ನು ನಾವು ಅನಾಲಿಸಿಸ್ ಮಾಡೋದಕ್ಕೆ ಅಥವಾ ಪೇರೆಂಟ್ಸ್ ಮಕ್ಕಳನ್ನ ಅನಾಲಿಸಿಸ್ ಮಾಡಬೇಕು ಅಂದರೆ ಏನಾದರೂ ದಾರಿಗಳಿದೆಯಾ?
ಈಗ ಅನಾಲಿಸಿಸ್ ಅಲ್ಲಿ ಮೊದಲು ಮಾಡಬಾರ್ದಾಗಿರೋದೇನು ಅಂತ ಹೇಳ್ಬಿಡ್ತೀನಿ, ಕಂಪ್ಯಾರಿಸನ್. ಓಕೆ, ನಮಗಿಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇರೋದು ಕಂಪೇರ್ ಮಾಡಿಬಿಟ್ಟು. ಸೊ ಅವಳ ಇಷ್ಟು ಮಾರ್ಕ್ಸ್ ತೆಗಿತಾ ಇದ್ದಾನೆ, ನಾವ್ ಅನ್ಕೊಳ್ಳೋದು ಕಂಪೇರ್ ಮಾಡಿಬಿಟ್ರೆ ಇನ್ಸ್ಪೈರ್ ಆಗ್ಬಿಡ್ತಾರೆ ಮಕ್ಕಳು, ಓದ್ಬಿಡ್ತಾರೆ ಅಂತ. ಈಗ ನಮ್ಗೇನೆ ಓ ಪಕ್ಕದ ಮನೆಯವರು ಈ ಅಡುಗೆ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ನಮ್ಗೆ ಏನಾದರೂ ಹೇಳ್ಬಿಟ್ರೆ ಸೊ ನಮ್ಗೆ ಇಷ್ಟ ಆಗಿರಲ್ಲ ಅಲ್ವಾ? ಅದೇ ಥರ ಮಕ್ಕಳಿಗೆ ಕೂಡ ಹಾಗೆ ಆಗಿರುತ್ತೆ. ಸೊ ಅದನ್ನ ಕಂಪ್ಯಾರಿಸನ್ ಮಾಡಬಾರ್ದು. ಆಮೇಲೆ ಮಕ್ಕಳ ಸ್ಕಿಲ್ ಯಾವ್ದ್ರಲ್ಲಿ ಚೆನ್ನಾಗಿದೆ, ಈಗ ಒಂದ್ ಮಗು ಡ್ಯಾನ್ಸು ಚೆನ್ನಾಗಿ ಮಾಡುತ್ತೆ, ಹಾಡು ಚೆನ್ನಾಗಿ ಹೇಳತ್ತೆ ಅಂದ್ರೆ ಎಕ್ಸಾಮಲ್ಲಿ ನಮಗೆ 100ಗೆ 90 ಮಾರ್ಕ್ಸ್ ತೆಗೆದ್ರು ಓಕೆ. ಇನ್ನೊಂದು ಮಗು ಏನೂ ಮಾಡೋದಿಲ್ಲ, ಬರೀ ಓದ್ತಾನೆ ಇರುತ್ತೆ, 100ಗೆ 100 ತೆಗೀಲಿ. ಇದು ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಎಲ್ಲಾದ್ರಲ್ಲೂ ನನ್ನ ಮಗು 100 ಬರಬೇಕು ಅಂತ ಯಾಕೆ ನಾವು ಕ್ರಿಯೇಟ್ ಮಾಡಬೇಕು? ಅವರವರ ಲೆವೆಲ್ ಬೇರೆನೇ ಇರುತ್ತೆ ಮಕ್ಕಳದ್ದು, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಒಂದು ಎಕ್ಸಾಮ್ ಆದ್ಮೇಲೆ ಬರೀ ನಾವೇನ್ ಮಾಡೋದು, 100ಕ್ಕೆ 100 ಮಾರ್ಕ್ಸ್ ತೆಗೆದ್ರು ಮಕ್ಕಳು ಲೋವರ್ ಗ್ರೇಡ್ ಅಲ್ಲಿ ನೀವು ಯಾರನ್ನೇ ಕೇಳಿದ್ರು ರ್ಯಾಂಕ್ 1, ಎಲ್ಲರೂ ನಮಗೆ ಯಾರು ಕೇಳಿದ್ರು ನನಗೆ ಫಸ್ಟ್ ರ್ಯಾಂಕ್ ಅಂತಾನೆ ಹೇಳ್ಬಿಡ್ತಾರೆ. ಪೇರೆಂಟ್ಸ್ ಏನ್ ಮಾಡ್ತಾರೆ ಆಗ ಅಂದ್ರೆ, ನನಗೆ ಎಲ್ಲಾ ಮಕ್ಕಳಿಗೆ ಸಬ್ಜೆಕ್ಟ್ ಚೆನ್ನಾಗಿ ಗೊತ್ತಿದೆ ಅಂತ ಅನ್ಕೊಳ್ತಾರೆ. ಮಾರ್ಕ್ಸ್ 100 ಬಂತು ಅಂದ್ರೆ 100ಕ್ಕೆ 100 ಗೊತ್ತಿದೆ ಕಾನ್ಸೆಪ್ಟ್ ಅಂತ, ಅದು ಅಲ್ಲ. ಆಮೇಲೆ ಏನಂದ್ರೆ ಯಾರೇ ನನಗೆ ಪೇರೆಂಟ್ಸ್ ಫೋನ್ ಮಾಡಿದ್ರು, ಮೇಡಮ್ ನನ್ನ ಮಗ ಮೊದಲು ಬುದ್ಧಿವಂತ ಇದ್ದ,
ಎಕ್ಸಾಕ್ಟ್ಲಿ.
ಆಮೇಲೆ ಈಗ ಯಾಕೋ ಓದ್ತಾ ಇಲ್ಲ. ನಾವು ಅರ್ಥ ಮಾಡ್ಕೊಳ್ಳೋಣ ಫೋರ್ತ್ ತನಕ ಈಗ ತಗೊಂಡಾಗ ಏನೇನಿರುತ್ತೆ ಅವರಿಗೆ ಕಾನ್ಸೆಪ್ಟ್ಸ್ಗಳು. ಕೆಲವು ಸ್ಕೂಲಲ್ಲಿ ಡೈರೆಕ್ಟ್ ಕ್ವಶನ್ಸ್ಗಳನ್ನ ಕೊಡ್ತಾರೆ, ಆನ್ಸರ್ ಮಾಡೋದಕ್ಕೆ ಗೊತ್ತಿರುತ್ತೆ. ಹೇಗೆ ಅಂದ್ರೆ ಒಂದು ಸಿಂಪಲ್ 2 + 5 = ಏನು 7 ಗೊತ್ತಿದೆ. ಅಷ್ಟು ಯೋಚನೆ ಮಾಡಿ ಬರೆಯೋ ಮಗುಗೆ ನೀವು 2 + what gives you 7 ಕೇಳಿ, ಆಗ ಏನಾಗ್ಬಿಡ್ತಾರೆ, ಬ್ಲ್ಯಾಂಕ್ ಆಗ್ತಾರೆ. ಅದು ಹೇಗೆ ಯೋಚನೆ ಮಾಡೋದು ಅದನ್ನ ಕಲ್ತಿರಲ್ಲ ಅವರು. ಸೊ ಹೈಯರ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ನಮಗೆ ಆ ಸ್ಕಿಲ್ಗಳು ಬೇಕಾಗಿರೋದ್ರಿಂದ ಏನಾಗುತ್ತೆ, ನೀವು ನನ್ನ ಮಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ 100ಗೆ 100 ತೆಗ್ದಿದ್ದೇನೆ ಅಂತ ಹೇಳಿದ್ರು, ಆದ್ರೆ ಅದು ಆ ಥಿಂಕಿಂಗ್ ಪ್ರೊಸೆಸ್ ಡೆವಲಪ್ ಆಗಿರಲ್ಲ.